ಯಡೂರಿನಲ್ಲಿ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ. ಸಂಘ ಸಂಸ್ಥೆಗಳು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಿ ಕ್ರೀಡಾಪಟುಗಳನ್ನು ಹುಟ್ಟುಹಾಕಬೇಕು. ಚಿಕ್ಕೋಡಿ ಎಸಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಅಭ್ಯಾಸದ ಜೊತೆಗೆ ಕ್ರೀಡೆಗೂ ಮಹತ್ವ ನೀಡಿದರೆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬಹುದು. ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ನೀಡಿ ಕ್ರೀಡಾಪಟುಗಳನ್ನು ತಯಾರು ಮಾಡಬೇಕೆಂದು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಯಡೂರು ಗ್ರಾಮದ ಆದರ್ಶ ಸೋಷಿಯಲ್ ಫೌಂಡೇಶನ್ನ ತೃತೀಯ ವರ್ಷಾಚರಣೆ ನಿಮಿತ್ತ ಹಮ್ಮಿಕೊಂಡಿದ್ದ ಶಾಲೆಯ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಶಿಕ್ಷಕರಲ್ಲಿ ಇರ್ತಕ್ಕಂತಹ ವಿದ್ಯಾ ವಿದ್ಯೆಯನ್ನು ಮಕ್ಕಳಿಗೆ ಎಷ್ಟೊಂದು ಅರ್ಜನೆಯನ್ನು ಮಾಡ್ತಾರೆ, ಆ ಮಕ್ಕಳು ಅಷ್ಟೊಂದು ಮುಂದುವರೆದಕ್ಕ ಒಂದು ಮುಂದಿನ ಒಳ್ಳೆಯ ಪ್ರಜೆ ಆಗ್ತಾನೆ. ಆ ಪ್ರಜೆಯಾಗಿ ಒಳ್ಳೆಯ ಸಮಾಜವನ್ನು ಕಟ್ತಾರೆ, ಸಮಾಜಕ್ಕೆ ಬೇಕಾದಂಥ ಸುಧಾರಣೆಯನ್ನು ಮಾಡ್ತಾರೆ. ಬಡವ ಬಲ್ಲಿಗ ಅಂತಕ್ಕಂಥದ್ದನ್ನು ಬಿಟ್ಟು, ಜಾತ್ಯತೀತತೆಯನ್ನು ಬಿಟ್ಟು ಎಲ್ಲರೂ ನಾವು ಒಂದೇ ಅಂತಕ್ಕಂತಹ ಒಂದು ಮನೋಭಾವನ ಇಟ್ಕೊಂಡು ಏನು ಮಕ್ಕಳು ಮುಂದೆ ಕಲಿತಾರೆ, ಅದೇ ಸಂಸ್ಕಾರ ಮುಂದುವರಿತೈತಿ ಅಂತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಭಾರತೀಯ ಸಂಸ್ಕೃತಿ. ನೋಡಿ, ಬೇರೆ ಬೇರೆ ದೇಶಗಳಿಗೆ ಹೋದಾಗ ತಂದೆಯಲ್ಲಿರ್ತಕ್ಕಂಥ ಪ್ರೀತಿ ತಾಯಿಯಲ್ಲಿರಲ್ಲ, ಮಕ್ಕಳಲ್ಲಿರ್ತಕ್ಕಂಥ ಪ್ರೀತಿ ಸಹಭಾ ಸಹಪಾಠಿಗಳಲ್ಲಿರಂಗಿಲ್ಲ. ಹಾಗೆ ಇಲ್ಲಾರ್ದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ ತಾಯಿ ಅಂತಕ್ಕಂಥದ್ದೇನು ಮಹತ್ವವಾದಂತಹ ಪ್ರೀತಿ ವಾತ್ಸಲ್ಯವನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಗುರು ಹಿರಿಯರು ಅಂತಕ್ಕಂಥದ್ದು ಮತ್ತು ಯಾವುದೇ ಜಾತಿಯ ಯಾವ ಜಾತಿಯ ಭಾವನೆ ಇರಲಾರ್ದರೆ ನಮ್ಮ ಅಣ್ಣ, ನಮ್ಮ ತಮ್ಮ, ಮಾವ, ಅಕ್ಕ ಅಂತಕ್ಕಂತಹ ಏನು ಶಬ್ದಗಳನ್ನು ಉಪಯೋಗ ಮಾಡ್ತಾ ಇದ್ರು, ಅದರಲ್ಲಿರ್ತಕ್ಕಂಥ ಸುಖ ಸಂತೋಷ ಬೇರಾವುದರಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಫೌಂಡೇಶನ್, ಆದರ್ಶ ಫೌಂಡೇಶನ್ನಿಂದ ಈಗ ಅಂಬೆಗಾಲಸ್ತ ನಾಲ್ಕನೇ ವರ್ಷಕ್ಕೆ ಬಂದಿದೆ. ಅವರು ಕೊಡ್ತಕ್ಕಂತಹ ದೇಣಿಗೆ ರೂಪವಾಗಲಿ ಮಕ್ಕಳಿಗೆ ಸಹಾಯಕವಾದಂತಹ ವಸ್ತುಗಳನ್ನು ಕೊಡ್ತಾ ಇರೋದ್ರ ಜೊತೆಯಲ್ಲಿ ಮಕ್ಕಳಿಗೆ ಸ್ಕೂಲಲ್ಲಿ ಬೇಕಾಗುವಂತಹ ಒಂದು ಕಂಪ್ಯೂಟರ್ ಲ್ಯಾಬ್, ಈಗಿರ್ತಕ್ಕಂಥ ಕಂಪ್ಯೂಟರ್ ಯುಗ, ನಾವು ಬರೀ ಪುಸ್ತಕಗಳನ್ನ ಕೊಡಿಸಿದ್ರೆ ಮಾತ್ರ ಅವರು ಓದ್ತಾರೆ ಅಂತಕ್ಕಂಥದ್ದಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಇಂಟರ್ನೆಟ್ನಲ್ಲಿ ಸಾಕಷ್ಟು ವಿಷಯಗಳನ್ನು ಅರಿತುಕೊಳ್ಬೇಕಾದ್ರೆ ಒಂದು ಕಂಪ್ಯೂಟರ್ ಲ್ಯಾಬ್ ಅಂತಕ್ಕಂಥದ್ದು ಬೇಕೇ ಬೇಕಾಗುತ್ತೆ. ನಮ್ಮ ಸರ್ಕಾರದ ವತಿಯಿಂದ ನಾವು ಸಹಾಯವನ್ನು ನೀಡಿದರೂ ಸಹಿತ ಇನ್ನಿತರ ಫೌಂಡೇಶನ್ಗಳಿರ್ತವೆ, ಅವರು ಕೂಡ ಒಂದು ಸಹಾಯ ಹಸ್ತವನ್ನು ಚಾಚಿದರೆ ಅವು ರೂರಲ್ದಲ್ಲಿರ್ತಕ್ಕಂಥ ಒಂದು ಸ್ಕೂಲ್ಗಳು ಅತ್ಯುನ್ನತ ಮಟ್ಟಕ್ಕೆ ಹೋಗ್ತಾರೆ. ಮಕ್ಕಳು ಸಹಿತ ಕೆಲವು ಜಿಲ್ಲಾ ಮಟ್ಟದಲ್ಲಾಗಲಿ, ತಾಲೂಕಾ ಮಟ್ಟದಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ ಒಂದು ರ್ಯಾಂಕಿಂಗ್ ಪದವಿಯನ್ನು ಪಡೆದುಕೊಳ್ಳುವಲ್ಲಿ ಇಂಥ ಫೌಂಡೇಶನ್ ಇದ್ದಾವೆ, ಅವುಗಳು ಸಹಾಯಕವಾಗಿ ಕೆಲಸ ನಿರ್ವಹಿಸಲಿ ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ಈಗಾಗಲೇ ಆದರ್ಶ ಫೌಂಡೇಶನ್ದವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದು ಕೇಳಿದ್ದೀನಿ. ಕರೋನಾ ವೇಳೆಯಲ್ಲಿ ಕೂಡ ಅವರು ಜನರಿಗೆ ಒಳ್ಳೆಯ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಅದೇ ಪ್ರವೃತ್ತಿಯನ್ನು ಮುಂದೆ ಕೂಡ ಅವರು ಮಾಡಲಿ, ಅವರ ಸಂಸ್ಥೆ ಬೆಳವಣಿಗೆ ಆಗಲಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅತ್ಯಂತ ಒಳ್ಳೆಯ ವಿದ್ಯೆಯನ್ನು ನೀಡುವಲ್ಲಿ ಆಗಲಿ ಮತ್ತು ಇತರೆ ಟ್ಯೂಟೋರಿಯಲ್ ಕ್ಲಾಸಸ್ಗಳನ್ನು ಮಾಡಿಸುವಂತಹ ಒಂದು ವ್ಯವಸ್ಥೆಯನ್ನು ತರಲಿ ಅಂತ ಕಿಶಿಂದ ನಾನು ಸಂಸ್ಥೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸರ್ಕಾರದಿಂದ ಬರ್ತಕ್ಕಂತಹ ಮಕ್ಕಳಿಗೆ ಸಿಗ್ತಕ್ಕಂಥ ಯೋಜನೆಗಳದ್ದು ಯಾರಿಗಾದರೂ ವಂಚಿತರಾದರೆ ಕೂಡ ನಮ್ಮ ತಹಶೀಲ್ದಾರರ ಮೂಲಕವಾಗಿ ಅಥವಾ ನಮ್ಮ ಪಿ ಡಿ ಅವರ ಮೂಲಕವಾಗಿ ಅಥವಾ ನಮ್ಮ ಎ ಸಿ ನಮ್ಮಲ್ಲಿ ಕೇಳಿದಾಗ ಅಂತಹ ವಂಚನೆಗಳಾದಂತಹ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯವನ್ನು ಒದಗಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸಿಕೊಡ್ತೀನಿ. ಬಾಲ್ಯ ವಿವಾಹ ಪದ್ಧತಿ ಅಂತಕ್ಕಂಥದ್ದು ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾತ್ರ ಅತ್ಯಂತ ಮಹತ್ವವಾದಂಥದ್ದು. ಅಂತಹ ಯಾವ್ದಾದ್ರು ಬಾಲ್ಯ ವಿವಾಹಗಳನ್ನು ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಏನಾದ್ರು ತಿಳುವಳಿಕೆ ಇದ್ರೆ ನಿಮ್ಮಲ್ಲಿ ಟೋಲ್ ಫ್ರೀ ಇರ್ತಕ್ಕಂಥ ಒಂದು ಫೋನ್ ಇದೆ. ಆ ಫೋನ್ ಮೂಲಕವಾಗಿ ತಾವು ತಿಳಿಸಿದರೆ ಅಂತಹ ಮದುವೆ ಮದುವೆಗಳನ್ನು ನಾವು ತಡೆಗಟ್ಟಿ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ ಮಾಡಿ ಅವರಿಗೆ ವಯಸ್ಸಾದವಂತ ಹತ್ತೊಂಬತ್ತು ವರ್ಷವಾಗುವವರೆಗೂ ಅವರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಅಂಥ ವಿದ್ಯಾರ್ಥಿನಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯವನ್ನು ನೀಡುವಂತಹ ಕೆಲಸವನ್ನು ನಾವು ಮತ್ತು ತಮ್ಮ ಲೋಕಲ್ ಆಡಳಿತ ಏನು ಸ್ಥಳೀಯ ಆಡಳಿತ ಇದೆ, ಪಿ ಡಿ ಒ ಆಯಿತು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಾಯಿತು, ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು ಕೂಡ ಅತ್ಯಂತ ಕೈ ಜೋಡಿಸಿ ಕೆಲಸ ಮಾಡಿದರೆ ಮಾತ್ರ ಕೆಲವು ಅನಿಷ್ಟ ಪದ್ಧತಿಗಳನ್ನು ನಾವು ಹೋಗಲಾಡಿಸುವಲ್ಲಿ ಯಶಸ್ವಿ ಆಗ್ತೇವೆ ಅಂತಕ್ಕಂಥದ್ದನ್ನು ಒಂದು ತಿಳಿಸಿ ನನ್ನ ಎರಡು ಮಾತು.
ಕಾರ್ಯಕ್ರಮದ ಅಧ್ಯಕ್ಷರಾಗಿ ಆದರ್ಶ್ ಫೌಂಡೇಶನ್ನ ಸಂಸ್ಥಾಪಕ ಡಾಕ್ಟರ್ ಮಹಾವೀರ್ ಸುಂಕಿ ಉಪಸ್ಥಿತರಿದ್ದು ಮಾತನಾಡುತ್ತಾ, ಆದರ್ಶ ಸೋಷಿಯಲ್ ಫೌಂಡೇಶನ್ನ ಮೂಲಕ ಕಳೆದ ಮೂರು ವರ್ಷಗಳಿಂದ ಸಮಾಜದಲ್ಲಿ ಹಲವು ಸಾಮಾಜಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿರುತ್ತೇವೆ. ಈಗ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ನೀಡುವ ಮೂಲಕ ಅವರಲ್ಲಿ ಕ್ರೀಡೆಯ ಬಗ್ಗೆ ಒಲವು ಮೂಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು.
ಆಗಿರ್ಲಿ, ಅದಕ್ಕಿಂತ ಮುಂಚೆನವರು ಸೋಷಿಯಲ್ ಕಾರ್ಯ ಮಾಡ್ತಿರ್ತಿದ್ರು. ಹಂಗೆ ಒಂದು ಎನ್ ಜಿ ಒ ಆದ ಕಾರಣ ಈಗ ಒಂದು ನಮ್ಗೆ ಮನ್ಸಿನ್ಯಾಗ ಒಂದು ಬರ್ತೈತು, ಸೋಷಿಯಲ್ ಫೌಂಡೇಶನ್ ಒಂದು ಏನರ ಸೋಷಿಯಲ್ ಮಾಡ್ಬೇಕಂತ. ಅದರಿಂದ ಈಗ ಮೂರು ವರ್ಷ ಆಯ್ತು ಕಾರ್ಯ ಮಾಡತ್ತಾವು. ಈಗ ಫಸ್ಟ್ ಫಸ್ಟ್ ವರ್ಷದಾಗ ಇಲ್ಲಿ ಸರ್ಕಾರಿ ಕನ್ನಡ ಶಾಲೆ ಹೊಸ ಯಡೂರ್ಕ ಬ್ಯಾಗ, ಬುಕ್ಕ ಎಲ್ಲ, ಪೆನ್ಸ ಇವೆಲ್ಲ ಕೊಟ್ಟು ಒಂದು one lakh twenty thousand rupees ನಾವು ಡೊನೇಷನ್ ಮಾಡ್ಯಾರ ಅವ್ರಿಗೆಲ್ಲ ಬ್ಯಾಗ ಬುಕ್ಕ ಎಲ್ಲ ರೀ. ಎರಡನೇ ವರ್ಷ ಹಳೆ ಯಡೂರಲ್ಲಿ ಅವ್ರಿಗೆ ಸ್ಪೋರ್ಟ್ಸ್ ಸಾಮಾನ, ಪೆನ್, ಬುಕ್ಸ್, ಅವ್ರಿಗೆ ಏನು ನೆಸಸರಿ ಇದೆ ಅವ್ರಿಗೆಲ್ಲ ನಾವು ಕೊಟ್ಟ ಅವ್ರಿಗೆ ಎಲ್ಲ ಇದು ಮಾಡಿದೇವ್ರಿ. ಈ ಮೂರನೇ ವರ್ಷದಾಗ ಈಗ ನಮ್ಗೆ ಈಗ ಡಿಸೆಂಬರ್ದಾಗ ಮುಗಿದೈತೆ. ಈಗ ನಾವು ಎಚ್ ಎಮ್ ಸರ್ ಕಡೆ ಹೋದಾಗ ಅವರು ನಮ್ಗೆ ಕೇಳಿ, ನಿಮ್ಗೆ ಏನು ಅವಶ್ಯಕತೆ ಆಗೈತಿ? ಇಲ್ಲ, ನಮ್ಮ ಸ್ಪೋರ್ಟ್ಸ್ ಸಾಮಾನ ಅವಶ್ಯಕತೆ ಆಗೈತಿ, ನೀವು ಇದು ಕೊಡಬೇಕು ಅನ್ನೋರು ಡಿಸ್ಕಸ್ ಆಗಿ ಒಂದು ಸಿಕ್ಸ್ ಮಂತ್ ಆತ್ರ ನಮ್ಮ ಫೌಂಡೇಶನ್ ವತಿಯಿಂದ ಮೇಲೆ ಎಲ್ಲ ನಮ್ಮ ಸಂಚಾಲಕರು ಎಲ್ಲ ಡಿಸ್ಕಸ್ ಮಾಡಿದ್ರು, ಹಿಂಗೆ ಹಿಂಗೆ ಅನ್ನತ್ತಾರ್ರಿ ಅವ್ರ. ಮತ್ತು ಅವ್ರಿಗೆ ಸ್ಪೋರ್ಟ್ಸ್ ಸಾಮಾನು ಬೇಕಾಗಿದೆ. ಮತ್ತು ಎಸ್, ಅವರು ರೆಡಿ ಆದರು. ಅವ್ರು ಮತ್ತೇನು ನೆಸಸರಿ ಇತ್ತಂದ್ರೆ ಅವ್ರು ಕೊಡುನ್ರಿ. ಈಗ ಸಂಪಗಾವಿ ಸರ್ ಹೇಳ್ರಿ ಅವ್ರ, ಅವ್ರಿಗೆ ಕಂಪ್ಯೂಟರ್ ಲ್ಯಾಬ್ ಬೇಕಾಗೈತಿ, ನಮ್ಮ ಫೌಂಡೇಶನ್ ಕಂಡು ಎಷ್ಟು ಸಹಕಾರ ಆಗ್ತೈತಿ ಅವರು ಮಾಡ್ತೇನೆ ಅಂತ ಹೇಳಿದ್ರು, ನಾವು ಮಾಡ್ತೇವೆ, ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತೇನೆ ರೀ. ಮತ್ತು ಈಗ ಮೂರು ಮೂರನೇ ವರ್ಷದಾಗಿ ಅವ್ರಿಗೆ ಈಗ ಸ್ಪೋರ್ಟ್ಸ್ ಸಾಮಾನು ಅವ್ರು ಕೊಡ್ತಾ ಇದ್ದೆ. ಸಂಕಿ ಸರ, ಪಿ ಡಿ ಒ ಸರ ಇದ್ದವ್ರ ವತಿಯಿಂದ ಅವ್ರ ಸ್ಪೋರ್ಟ್ಸ್ ಸಾಮಾನು ಈಗ ಡಿಸ್ಟ್ರಿಬ್ಯೂಷನ್ ಮಾಡಿಸ್ತಾ ಇದೆ. ಮತ್ತು ಅವ್ರಿಗೆ ಏನು ಕ್ಯಾರಮ್ ಬೋರ್ಡ್ ಆಗಲಿ, ಬುಕ್ಸ್ ಆಗಲಿ, ಈಗ ಅವ್ರ ಹಸ್ತೆಯಿಂದ ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡೋಣ ಈಗ. ಮತ್ತು ಹಂಗೆ ನಮ್ಮ ಸಂಸ್ಥೆಗೆ ಅವರು ಇವರು ಸಹಕಾರ ನಮ್ಗೆ ಕೊಡಬೇಕಾಗಿ ನಮ್ಮನ್ನ ಕೇಳ್ಕೊತೇನೆ ರೀ. ಮತ್ತು ಪಿ ಡಿ ಒ ಸರ್ ಅವರು ಮೊನ್ನೆ ನಾವು ಡಿಸ್ಕಸ್ ಮಾಡು, ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಾತಿರಿ ನೀವು. ಕರೋನಾದಾಗ ಸರ ಹೇಳಿ ನಾ ಹೇಳಬೇಕಾದ್ರೆ ಎಲ್ಲ ಡಾಕ್ಟ್ರುಗಳು ಮುಚ್ಚಿರ, ನನ್ನ ಕಡೆ ನನ್ನ ದವಾಖಾನೆ ಮುಚ್ಚಲಿಲ್ಲ ರೀ. ಆದ್ರೆ ನನಗಾಗಲಿ ನಂಗೆ ಅದು ಕೊರೋನಾ, ಬಟ್ ಒಂದು ದಿವಸ ಟ್ವೆಂಟಿ ಫೋರ್ ಅವರ್ಸ್ ನಾ ಸರ್ವಿಸ್ ಕೊಟ್ಟಿದ್ದೇನೆ ಸರ್. ಮತ್ತು ಎಲ್ಲರಿಗೆ ಅಂಗನವಾಡಿ ಕಾಮ್ ಅಂಗನವಾಡಿ ಪ್ರಾಥಮಿಕ ಕರ್ಮಚಾರಿಗೆ ರೀ, ಗ್ರಾಮ ಪಂಚಾಯತ್ ಎಲ್ಲ ಕರ್ಮಚಾರಿಗೆ ರೀ, ಕ್ಯೂ ನಡ್ಕೊಂಡು ಎಲ್ಲ ಟೋಟಲ್ ಎಲ್ಲ ವರ್ಕರ್ಸ್ಗೆ ನಾ ಎಲ್ಲ ಕಿಟ್ ಕೊಟ್ಟಿದ್ದೇನೆ ಸರ್. ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ರೀ, ಅಂಗನವಾಡಿ ಇದು ಸೇವಕರು ಎಲ್ಲರಿಗೆ ಏನಾದ್ರು ಎಲ್ಲ ಕಿಟ್ ಕೊಟ್ಟೇನ್ರ. ಮತ್ತು ಯಾರೂ ಕೊರೋನಾದ್ರಾಗ ಇದ್ರು ನೋಡಿ, ಅವ್ರಿಗೂ ನಾನು ಹೆಲ್ಪ್ ಮಾಡಿದೆ ನಮ್ಮ ಸೋಷಿಯಲ್ ಫೌಂಡೇಶನ್ ಕಡೆದ. ನಮ್ಮ ಸಂಚಾಲಕ ಅವರಾಗಲಿ, ಪ್ರಮೋದ್ ಮಠ ಮಠಕರ್ ಆಗಲಿ, ಬಸವರಾಜ್ ಚಂಚನ್ ಅವರಾಗಲಿ, ಸಚಿನ್ ಬೋರ್ಗಾವೆ ಆಗಲಿ, ಮತ್ತು ನಮ್ಮ ಕಾರವಾರವ್ರ ಸರ್ ಎಲ್ಲರೂ ನಮ್ಮ ಮದತ್ ಮಾಡತ್ತಾರ ಅವ್ರ ಅದ್ರ ಬದಲು ಆದ್ರೂ ನಮ್ಮ ಮಹೇಶ್ ಸುಂಕೆ ಆಗಲಿ, ನಮ್ಮ ಮಿಸೆಸ್ ಅಂಜನಾ ಸುಂಕೆ ಅವರು ಎಲ್ಲ ನಮ್ಗೆ ಬಹಳ ಸಹಕಾರ ಮಾಡಿದಾರು. ಅವರು ಕೂಡ ಧನ್ಯವಾದ ಕೊಡ್ತೇನೆ ರೀ. ಮತ್ತು ಈಗ ಒಂದು ನಂಗೆ ನಾಲ್ಕು ಮತ್ತು ಫೌಂಡೇಶನ್.
ಅತಿಥಿಗಳಾಗಿ ಯಡೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಘುನಾಥ್ ರಾಜಾಪುರಿ, ಚಿಕ್ಕೋಡಿ ಐಡಿಎಫ್ಸಿ ಬ್ಯಾಂಕ್ ವ್ಯವಸ್ಥಾಪಕ ಸಚಿನ್ ಖಾನಾಪುರಿ, ಕನ್ನಡ ಶಾಲೆಯ ಮುಖ್ಯಾಧ್ಯಾಪಕಿ ರೇಖಾ ಕಾಂಬ್ಳಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು.
ಬಳಿಕ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ನಡೆಯಿತು. ಈ ಸಂದರ್ಭದಲ್ಲಿ ಆದರ್ಶ ಸೋಷಿಯಲ್ ಫೌಂಡೇಶನ್ನ ಉಪಾಧ್ಯಕ್ಷೆ ಅಂಜನಾ ಸುಂಕಿ, ಅಧ್ಯಕ್ಷ ಮಹೇಶ್ ಸುಂಕಿ, ಸಚಿನ್ ಬೋರ್ಗಾವಿ, ಪ್ರಮೋದ್ ಮಟ್ಕರ್, ಅಡವಯ್ಯ ಅರಳಿಮಠ್, ಬಸವರಾಜ್ ಚಂಚನ್ನವರ್, ಕೃಷ್ಣ ಮಡ್ಯಾಪ್ಗೋಳ್, ಮಹೇಶ್ ಪುಟಾಣಿ, ಚಂದ್ರಕಾಂತ್ ಶಿತೋಳೆ, ಓಂಕಾರ್ ಕರೋಶಿ, ಶಿವರಾಜ್ ಜಾಧವ್, ಶ್ರೀಶೈಲ್ ಕುರುಪಾದ್ಗೋಳ್ ಸೇರಿದಂತೆ ಅನೇಕ ಗಣ್ಯರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾವ್ಯ ಮಗ್ದುಮ್ ಸ್ವಾಗತಿಸಿದರು. ಸುನೀಲ್ ಗುಂಡವಾಡಿ ನಿರೂಪಿಸಿದರು.
ಚಿಕ್ಕೋಡಿ ಹಾಗೂ ಶ್ರೀ ಮೈಕಪ್ಪಾಡಿ ಪಿ ಒ ಚಿಕ್ಕೋಡಿ ಹಾಗೂ ರಾಜಪುರಿ ಯಡೂರು ಪಿಡಿಒ ಹಾಗೂ ಸಚಿನ್ ಖಾನಪುರಿ ಐ ಚಿಕ್ಕೋಡಿ.
ನಾನ್ ಪ್ರಾಫಿಟೇಬಲ್ ಆರ್ಗನೈಸೇಷನ್ಸ್ಗೆ. ಸೊ ನಮ್ಮ ಬ್ಯಾಂಕ್ ಕಡೆಯಿಂದ ನಾವು ಎಲ್ಲ ರೀತಿಯಿಂದ ಪ್ರೋತ್ಸಾಹವನ್ನು ಮಾಡ್ತೇವೆ. ಸೊ ಅದಕ್ಕೆ ನನಗೆ ಈ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಡಾಕ್ಟರ್ ಸುಂಕೆ ಸರ್ ಅವರು, ಆದರ್ಶ ಸೋಷಿಯಲ್ ಫೌಂಡೇಶನ್ ಚೇರ್ಮನ್ ಅವ್ರಿಗೆ ಆ, ಧನ್ಯವಾದಗಳನ್ನು ಹೇಳ್ತಾ ನಾನು ಒಂದೆರಡು ಮಾತು.
ಅಧಿಕಾರಿಗಳಾದಂಥ ಸಂಭಾವಿ ಸರ್ ಅವರೇ, ಯಡೂರು ಗ್ರಾಮ ಪಂಚಾಯತ್ ಕಾರ್ಯಾಲಯದ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಪಿ ಡಿ ರಾಜಪುರ ಸಾಹೇಬ್ ಅವರೇ, ಅದೇ ರೀತಿಯಾಗಿ ಈ ಒಂದು ಸೋಷಿಯಲ್ ಫೌಂಡೇ ಆದರ್ಶ ಸೋಷಿಯಲ್ ಫೌಂಡೇಶನ್ನ ಚೇರ್ಮನ್ ಆದಂತಹ ಸುಂಕೆ ಸರ್ ಅವರೇ ಹಾಗೂ ಇತರೆ ಗಣ್ಯಮಾನ್ಯರೇ, ತಮಗೆಲ್ಲರಿಗೂ ಶುಭ ಮುಂಜಾನೆಗಳು.
Punch ನ್ಯೂಸ್ಗಾಗಿ ಯಡೂರಿನಿಂದ ತಾತಾ ಸಾಹೇಬ್ ಕಾಮತ್.